ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನೋಡಿ ನಾನು ಈ ವಿಡಿಯೋ ನೋಡ್ತಾ ಮಾಡ್ತಾಯಿದ್ದೀನಿ. ನಾವು ಇವತ್ತು ಊರಿಗೆ ಹೋಗೋಣ ಅಂತ ಹೊರಟಿದ್ವಿ. ಊರಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾನು ನಮ್ಮ ಮನೆಯವರು, ಕಾರ್ ಡ್ರೈವರೆಲ್ಲ ಹೋಗ್ತಾ ಇದ್ದೀವಿ. ಹಾಗೆ ಹೋಗುವಾಗ ಸೈಡ್ ಸೀನ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಮೋಡಗಳು ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಎಲ್ಲ ವೇವ್ಸ್ ಎಲ್ಲ ಚೆನ್ನಾಗಿದೆ. ಅಕ್ಕಪಕ್ಕ ರೋಡೆಲ್ಲ ತುಮಕೂರು KB cross road ಇದು ಚೆನ್ನಾಗಿದೆ. ಅಕ್ಕಪಕ್ಕ ತೋಟ ಅಂತೆ, ಗಿಡಗಳಂತೆ, ಕಾಡಂತೆ ಎಲ್ಲ ಚೆನ್ನಾಗಿತ್ತು. ಅದಕ್ಕೆ ನಾನು ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ಕೊತಾ ಇದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ದೊಡ್ಡ ದೊಡ್ಡ ಗಿಡಗಳೆಲ್ಲ ಇತ್ತು ರೋಡ್ ಸೈಡು. ಈಗ ಡಬಲ್ ರೋಡ್ ಮಾಡಿದ್ರಲ್ಲ, ಆ ಕಡೆ ಈ ಕಡೆ ರೋಡ್ ಮಾಡಿದ್ರಲ್ಲ, ಎಲ್ಲ ಮರಗಳು ಕಡ್ದಿದ್ದಾರೆ. ಇವಾಗೆಲ್ಲ ಸಣ್ಣ ಸಣ್ಣ ಮರಗಳು ಹಾಕಿ ನೆಟ್ಟಿದ್ದಾರೆ. ಈಗ ಅದಿನ್ನೂ ಬೆಳೆದು ದೊಡ್ಡದಾಗಕ್ಕೆ ಇನ್ನೂ ತುಂಬ ವರ್ಷ ಬೇಕು. ತುಂಬ ದೊಡ್ಡ ದೊಡ್ಡದು ಮರಗಳಿತ್ತು, ಅದನ್ನೆಲ್ಲ ಕಡಿದ್ಬಿಟ್ಟು ರೋಡೆಲ್ಲ ಅಗಲ ಮಾಡಿದ್ದಾರೆ. ಹಾಗಾಗಿ ದೊಡ್ಡ ದೊಡ್ಡ ಮರಗಳೇನಿಲ್ಲ, ಈಗ ಸಣ್ಣ ಸಣ್ಣ ಮರಗಳಿದೆ, ಸಣ್ಣ ಸಣ್ಣ ಗಿಡಗಳು ಹಾಕಿದ್ದಾರೆ. ಇನ್ನೂ ಅದು ಗಿಡಗಳೆಲ್ಲ ದೊಡ್ಡದಾಗಕ್ಕೆ ತುಂಬ ವರ್ಷನೇ ಬೇಕಾಗುತ್ತೆ. ನಾವೀಗ ನೋಡಿ ಹೋಗ್ತಾ ಇದ್ದೀವಿ. ಹೇಗೆ ಕಾಣಿಸ್ತಾ ಐತೆ ವೇವ್ಸ್ ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಏನಮ್ಮ ನಿಂದು ಯಾವಾಗಲೂ ಬರೀ ವೀಡಿಯೋ ಮಾಡೋದು, ಕಮೆಂಟ್ ಮಾಡೋದು, ಇದೇ ಕೆಲಸ ಆಗೋಯ್ತು ಅಂತ. ಸುಮ್ಮನೆ ಇರ್ರಿ, ನಿಮಗೆ ಏನಾಗಬೇಕು, ನನಗೆ ವ್ಯೂಸ್ ಎಲ್ಲ ಚೆನ್ನಾಗಿದೆ, ನನ್ನ ಫ್ರೆಂಡ್ಸ್ಗೆಲ್ಲ ತೋರ್ಸೋಣ, ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆಲ್ಲ ತೋರ್ಸೋಣ ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಚೆನ್ನಾಗಿದೆ, ನೋಡಿ ಎಷ್ಟು ಚೆನ್ನಾಗಿದೆ ಮೋಡಗಳು. ಇಲ್ಲೇ ಹತ್ರ ಇದೆಯೇನೋ ಮೋಡ, ಇಲ್ಲೇ ಹತ್ರ ಸಿಕ್ಬಿಡ್ತೇನೋ ನಮಗೆ ಅನ್ನೋ ಥರ ಬಂದುಬಿಡ್ತದೆ. ನೋಡಿ ಇನ್ನೇನು ಹತ್ತತ್ರ KB cross ಹತ್ತತ್ರ ಹೋಗ್ತಾ ಇದ್ದೀವಿ. ನೋಡಿ ಈಗ ಇದು ಬರುತ್ತಲ್ಲ, ಇನ್ನು ಹತ್ಯಾಳ ನರಸಿಂಹಸ್ವಾಮಿ ಬೆಟ್ಟ ಬರುತ್ತಲ್ಲ, ಅಲ್ಲಿ ಸೈಡಲ್ಲಿ ಬೆಟ್ಟ ವಿಡಿಯೋ ಮಾಡೋಣ ಅಂದ್ಕೊಂಡು ಹೋದೆ. ಆದರೆ ಬೆಟ್ಟದೆಲ್ಲ ಸೈಡಲ್ಲಿ ತೆಗಿಯೋಕ್ಕೆ ಕಾಣಿಸ್ತಾ ಇರಲಿಲ್ಲ. ಪಕ್ಕ ಡ್ರೈವರೆಲ್ಲ ಇದ್ರಲ್ಲ, ಅದಕ್ಕೆ ನೋಡಿ ಮುಂದೆ ಎಲ್ಲ ಗೋಪುರ ಕಾಣಿಸುತ್ತೆ. ಬೆಟ್ಟ ಎಲ್ಲ ವಿಡಿಯೋ ಮಾಡ್ಕೊಳಕ್ಕೆ ಆ ಸೈಡ್ ಕೂತಿರಲಿಲ್ಲ, ನಾನು ಈ ಸೈಡ್ ಕೂತಿದ್ದಲ್ಲ, ಅದಕ್ಕೆ ವಿಡಿಯೋ ಮಾಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಮುಂದೆ ಇವಾಗ ರೋಡ್ ಆಗಿದೆಯಲ್ಲ, ಹಾಗಾಗಿ ಇಲ್ಲಿ ಟೋಲ್ ಬಂದಿದೆ, ಹೊಸ್ದಾಗಿ ಟೋಲ್ ಮಾಡಿದ್ದಾರೆ.
ಗೇರಿಂದ ಮುಂದೆ.
ಈ ಟೋಲಿಗೆ ನಾವೀಗ ಅಮೌಂಟ್ ಕಟ್ಟಬೇಕು. ಇಲ್ಲಾಂದರೆ ನಮ್ಮ ಮಗಂದು ನಮ್ಮ ಮನೆಯವ್ರದ್ದು ಕಾರ್ಡ್ ಇದೆ, ಪಾಸ್ ಇದೆ, ಪಾಸ್ ಬಿಡ್ತಾರೆ.
ನೋಡಮ್ಮ ಪೇಪರ್ ಏನು.
ನೋಡಿ ಎಲ್ಲಿದೆ ನಾವು, ಕೊಡಮ್ಮ ಕೊಡಮ್ಮ ಅಂತಿದ್ದಾರೆ ನಮ್ಮ ಮನೆಯವರು. ಆಯಿತು, ನನಗೆ ಆಪ್ರೇಷನ್ ಆಗಿತ್ತಲ್ಲ, ಬಗ್ಗಕ್ಕಾಗಲ್ಲ, ಇರ್ರಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ. ನೋಡಿ ಓಪನ್ ಮಾಡಿಬಿಟ್ರು ಇವಾಗ ನಮಗೆ. ನೋಡಿ ಟೋಲಿಂದ ಮುಂದೆ ಹೋಗ್ತಾ ಇದ್ದೀವಿ. ಮೋಡಗಳು ಎಷ್ಟು ಚೆನ್ನಾಗಿ ವೈಟಿಗಿದೆ,
ಫೋನ್ ನಂಬರ್ ಬರ್ತೀರಾ ಸರ್?
ಎಷ್ಟು ಚೆನ್ನಾಗಿತ್ತು ಅಂತ. ವೆದರೆಲ್ಲ ತುಂಬ ಕೂಲಾಗಿತ್ತು ಹೋಗುವಾಗ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನಮಗೆ. ನೋಡಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡರೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.